ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಕಿವಿ ಮೇಲೆ ಹೂ ಇಟ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ನೀತಿಗೆಟ್ಟ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ನೂರ ಎಂಬತ್ತೇಳು ಕೋಟಿ ಬಡವರನ್ನು ದೋಚಿದ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು.
ನಾರ್ಮಲ್ ಪೇಪರ್ ಇದ್ರೆ ಗೋಡನ್ ಹೈಲೈಟ್ ಮಾಡೋಣ.
ಅತಿ ಹೆಚ್ಚು ದುಬಾರಿ ಆಗ್ತಕ್ಕಂಥದ್ದು ಆಗಿದೆ. ಜನಸಾಮಾನ್ಯರಿಗೆ ಹೊರೆ ಬೀಳ್ತಕ್ಕಂಥ ಕೆಲಸ ಆಗಿದೆ. ಬಡವರಿಗೆ ಇವತ್ತು ಈ ರಾಜ್ಯ ಸರ್ಕಾರ ಕೈಗೆ ಚಿಪ್ಪು ಕೊಡುವಂತ ಕೆಲಸ ಮಾಡ್ತಾ ಇದೆ. ಹಾಗಾಗಿ ಇವತ್ತಿನ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ಅವರ ಆದೇಶದ ಮೇರೆಗೆ ಇವತ್ತು ಅವರ ನೇತೃತ್ವದಲ್ಲಿ ಕರ್ನಾಟಕದಾದ್ಯಂತ ಈ ಒಂದು ಕರ್ನಾಟಕ ಬಂದಿನ ಒಂದು ಚಳವಳಿಯನ್ನು ಹಮ್ಮಿಕೊಂಡಿದ್ದು, ಇವತ್ತಿನ ಇವತ್ತಿನ ಈ ಒಂದು ರಾಜ್ಯದಾದ್ಯಂತ ಎಲ್ಲ ನಮ್ಮ ಬಿಜೆಪಿಯ ಮುಖಂಡರು ಮತ್ತು ಕಾರ್ಯಕರ್ತರು ಈ ಪೆಟ್ರೋಲ್ ಬೆಲೆಯನ್ನು, ಡೀಸೆಲ್ ಬೆಲೆಯನ್ನು ಕಮ್ಮಿ ಮಾಡಬೇಕೆಂದು ನಾವೆಲ್ಲರೂ ರಾಜ್ಯ ಸರ್ಕಾರಕ್ಕೆ ಒಂದು ಮನವಿಯನ್ನು ಕೊಟ್ಟು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಈ ಒಂದು ಸರ್ಕಾರ ಜನರಿಗೆ ಒಂದು ಆಸೆ ತೋರಿಸಿ ಈ ಒಂದು ಅಧಿಕಾರಕ್ಕೆ ಬಂದು ಮತ್ತೆ ಜನರಿಗೆ ತಲೆ ಮೇಲೆ ಬರೆಯತಕ್ಕಂಥ ಕೆಲಸ ಮಾಡಿದೆ. ಹಾಗಾಗಿ ಈ ಸರ್ಕಾರಕ್ಕೆ ಪೆಟ್ಟು ಕೊಡುವಂತ ಕೆಲಸವನ್ನು ನಮ್ಮ ಕಾರ್ಯಕರ್ತರು ಮುಂದಿನ ದಿನಮಾನಗಳಲ್ಲಿ ಮಾಡ್ತಾರೆಂದು ಎಲ್ಲರಿಗೆ ಈ.
ಧಿಕ್ಕಾರ ಧಿಕ್ಕಾರ. ಬಂಧುಗಳೇ, ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳನ್ನು ಕೊಟ್ಟು ಆಮಿಷ ಒಡ್ಡಿ ಸರ್ಕಾರ ರಚನೆಯನ್ನು ಮಾಡಿತು. ಯಾರಿಗೋ ಒಂದಿಷ್ಟು ಲಾಭ ಆಗಿ ಮಾಡುವ ಉದ್ದೇಶದಿಂದ ಇತರರಿಗೆ ತೊಂದರೆಯನ್ನು ಕೊಟ್ಟು ಎಲ್ಲ ದಿನನಿತ್ಯ ಬಳಕೆಗೆ ಬೇಕಾಗುವಂತಹ ವಸ್ತುಗಳ ದರವನ್ನು ಹೆಚ್ಚಳ ಮಾಡಿ ಜನಸಾಮಾನ್ಯರಿಗೆ ಹೊರೆಯಾಗುವಂತಹ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದೆ. ಅವೆಲ್ಲ ಗಮನಿಸಿದ್ದೀರಿ. ಪೆಟ್ರೋಲ್ ರೇಟು ಮತ್ತು ಡೀಸೆಲ್ ರೇಟು ಮೂರು ರೂಪಾಯಿ ಮತ್ತು ಮೂರುವರೆ ರೂಪಾಯಿ ಜಾಸ್ತಿ ಮಾಡಿದೆ. ಅವರಿಗೇನು ಇದರಿಂದಾಗಿ ಪ್ರತಿಯೊಂದು ಟ್ರಾನ್ಸ್ಪೋರ್ಟ್ ನಮಗೆ ತರಕಾರಿ ಇರಲಿ, ದಿನ ಬಳಕೆ ಬಳಸುವಂತ ಕಿರಾಣಿ ಸಾಮಾನು ಇರಲಿ, ಅಥವಾ ಪ್ರಯಾಣ ಶುಲ್ಕ ಇರಲಿ, ಎಲ್ಲನೂ ಒಂದರ ಒಂದು ಒಂದರ ಮುಂದೆ ಹೆಚ್ಚು ಹೆಚ್ಚಾಗ್ತಾ ಹೋಗ್ತದೆ. ಇದರಿಂದ ಜನಸಾಮಾನ್ಯರಿಗೆ ತುಂಬಾ ಹೊರೆ ಆಗ್ತಾ ಇದೆ. ಈ ಗ್ಯಾರಂಟಿ ಕಾರ್ಡ್ ಯೋಜನೆಗಳಿಗೆ ಹಣ ಹೊಂದಿಸ್ಲಿಕ್ಕೋಸ್ಕರ ಈ ರೀತಿ ನಿತ್ಯ ಬಳಕೆಗೆ ಆಗುವಂತ ವಸ್ತುಗಳ ಬೆಲೆಗಳನ್ನ ಜಾಸ್ತಿ ಮಾಡಿತ್ತು ಅಂತಾದ್ರೆ ಇತರರಿಗೆ ತೊಂದರೆ ಆಗ್ತದೆ. ಅದೇ ರೀತಿಯಾಗಿ ತಾವೆಲ್ಲ ನೋಡಿರ್ಬೋದು, ನಿಗಮ ಮಂಡಳಿಯಲ್ಲಿ ಅದರ ಅಭಿವೃದ್ಧಿಗೋಸ್ಕರ, ವಾಲ್ಮೀಕಿ ನಿಗಮ ಮಂಡಳಿಯಲ್ಲಿ ಅದರ ಅಭಿವೃದ್ಧಿಗೋಸ್ಕರ ಇಟ್ಟಂತ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಅವನ್ನು ಬೇರೆ ಉದ್ದೇಶಗಳಿಗೆ ಬಳಕೆ ಮಾಡ್ತಾ ಇದ್ದಾರೆ. ಈ ರೀತಿ ಯಾವುದೇ ಒಂದು ಕ್ಷೇತ್ರದಲ್ಲಿ ಇಡೀ ರಾಜ್ಯದಲ್ಲಿ ಯಾವ